ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಕಡಲೆ ಬೀಜದ್ದು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ನಾನು ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ಫುಲ್ ಕಡಲೆ ಬೀಜ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಡಾಗಿದೆ. ಈಗ ಕೊಬ್ಬರಿನ ತುರಿದಿಟ್ಕೊಂಡಿರೋದನ್ನು ಒಂದು ಫುಲ್ ಕೊಬ್ಬರಿ ಹಾಕಬೇಕು. ಒಂದು ಇನ್ನೂರು ಗ್ರಾಮ್ದು ಒಂದು ಕೊಬ್ಬರಿ ತಗೊಬಿಟ್ಟು ಫುಲ್ಲು ತುರಿದು ಪುಡಿ ಮಾ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹುರ್ಕೊಳ್ಳೋಣ ಇದನ್ನು, ಕೊಬ್ಬರಿನ. ಸಾಂಬಾರು ಏನು ಇಲ್ಲದಾಗ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ದೋಸೆ ಮೇಲೆ ಹಾಕಿದ್ರೂ ತುಂಬ ಟೇಸ್ಟ್ ಇರುತ್ತೆ. ಮತ್ತು ಇಡ್ಲಿ ಜೊತೆಗೂ ತಿನ್ಬೋದು ಇದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಮತ್ತು ಎಲ್ಲರೂ ಟ್ರಾವೆಲ್ ಮಾಡುವಾಗ ನಮಗೆ ಹಾಳಾಗುತ್ತೆ ಚಟ್ನಿಗಳು ಅಂದರೆ ಈ ಥರ ಪುಡಿಗಳು ಮಾಡ್ಕೋಗ್ಬೋದು. ತುಂಬ ಟೇಸ್ಟಿಯಾದ ಶೇಂಗಾ ಚಟ್ನಿ ಪುಡಿ. ಈಗ ಕಡಲೆ ಬೀಜ ಹುರಿದಾಗಿದೆ. ಈಗ ನೋಡಿ, ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹುರಿಬೇಕು. ಹುರಿದ್ಬಿಟ್ಟು ಇದನ್ನು ತೆಗೆದಿಟ್ಕೊಳ್ಳೋಣ. ಈಗ ಆಗಿದೆ, ಈಗ ತೆಗೆದಿಟ್ಕೊಳ್ಳೋಣ ಇದನ್ನು. ನೋಡಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಒಂದು ನಾಲ್ಕೈದು ಎಸ್ಲು ಕರ್ಬೇವಿನ ಸೊಪ್ಪು. ಚೆನ್ನಾಗಿ ಹುರ್ಕೊಬೇಕು ಇದನ್ನು. ಕರ್ಬೇವಿನ ಜೊತೆಗೆ ಬೆಳ್ಳುಳ್ಳಿ, ಒಂದು ಮುಷ್ಟಿ ಬೆಳ್ಳುಳ್ಳಿ ಹಾಕೊಳ್ಳೋಣ. ಯಾವುದೂ ನೀರಿನ ಅಂಶ ಇಲ್ದಂಗೆ ನೀಟಾಗಿ ಒಗ್ಗಿಸ್ಕೊಬೇಕು, ಇಲ್ಲಾಂದರೆ ಬೂಷ್ಣು ಬಂದುಬಿಡುತ್ತೆ. ನೀಟಾಗಿ ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಈಗ ನೋಡಿ, ಫ್ರೈ ಆಗ್ತಿದೆ. ಒಂದು ನಿಂಬೆ ಹುಣಸೆಹಣ್ಣು ಈ ಥರ ಎಲ್ಲ ಪುಡಿ ಮಾಡ್ಕೊಂಡು ಹಾಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಹುರಿಬೇಕು ಇದನ್ನು. ಯಾವುದೂ ನೀರಿನ ಅಂಶ ಇರಬಾರ್ದು, ಈಗಲೂ ಹೇಳ್ತಾ ಇದ್ದೀನಿ. ಸ್ವಲ್ಪ ಹುರ್ಕೊಳ್ಳೋಣ ಇದನ್ನು. ನೋಡಿ, ಇವಾಗ ಕರ್ಬೇವಿನ ಸೊಪ್ಪೆಲ್ಲ ಫುಲ್ಲು ಡ್ರೈ ಆಗಿದೆ. ಇವಾಗ ನಾವು ಸ್ವಲ್ಪ ಹರಳುಪ್ಪು ಹಾಕೊಳ್ಳೋಣ. ಹರಳುಪ್ಪು ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಇದ್ರದ್ದು ಇದಿರುತ್ತಲ್ವ, ಕಾದಿರುತ್ತಲ್ಲ ಕಾವಲಿ, ಅದಕ್ಕೇ ಸಾಕು. ಹರಳುಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಸೌಂಡ್ ಬರ್ತಿದೆಯಾ, ಗೊತ್ತಾಗ್ತಿದೆಯಲ್ಲ? ಆಫ್ ಮಾಡ್ಕೋಬೇಕು, ನಾನು ಹೇಳಿದ್ದೀನಿ. ನೋಡಿ, ಗ್ಯಾಸ್ ನಾನು ಆಫ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಚಿಟಿಕಿ ಇಂಗು ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು. ನಾನು ಒಂದೆರಡು ಚಿಟಿಕಿ ಹಾಕತ್ತೀನಿ, ಯಾಕೆಂದರೆ ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲೇ ಒಂದೆರಡು ನಿಮಿಷ ಬಿಟ್ಬಿಡೋಣ. ನೋಡಿ, ಫುಲ್ ಡ್ರೈ ಆಯ್ತು ಈಗ. ನೋಡಿ, ಇಷ್ಟು ಎಲ್ಲ ಹುರಿದು ರೆಡಿಯಾಗಿದೆ. ನಾನು ಒಂಚೂರು ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ಏನಕ್ಕೆ ಅಂದರೆ, ನಾನು ಹೊರಗಡೆ ಟ್ರಾವೆಲಿಂಗ್ ಮಾಡುವಾಗ ಇದು ಎಲ್ಲ ಸೇ ಜಾಸ್ತಿ ನೀರು ಕುಡಿಯೋದು ಆ ಥರ ಆಗುತ್ತೆ. ಚಟ್ನಿ ಪುಡಿ ತಿಂದಾಗ, ಯಾವುದೇ ಒಂದು ವಸ್ತು ಹೊರಗಡೆ ಫುಡ್ಡು ನಾವು ತಿಂದಾಗ ಆ ಥರ ಹಾಗೆ ಆಗುತ್ತೆ ಹೊರಗಡೆ ಟ್ರಾವೆಲ್ ಮಾಡುವಾಗ. ಆಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ರೆ ಆ ಥರ ನಮಗೆ ಆಗಲ್ಲ. ಖಾರ ಪುಡಿ ನೀವು ಈಗಲೇ ನೋಡಿಬಿಟ್ಟು ಹಾಕೋಬಿಡಿ, ಎಷ್ಟು ಬೇಕು ಖಾರ ಅಷ್ಟು ನೋಡಿ. ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಸಾಕು. ಇಷ್ಟನ್ನು ಸೇರಿಸಿ ಪುಡಿ ಮಾಡ್ಕೊಬರೋಣ. ನೀಟಾಗಿ ಮುಕ್ಕಾಲು ಹಸಿ ಪುಡಿ ಆಗಬೇಕು, ಫುಲ್ಲು ನುಣ್ಣಗೆ ಆಗಬಾರ್ದು. ನೋಡಿ, ಈಗ ಒಂದು ಟ್ರಿಪ್ ಆಗಿದೆ. ಈ ಥರ ಈ ಥರದ ದದಕ್ಲು ರುಬ್ಕೊಬೇಕು. ಈಗ ಇನ್ನೊಂದು ಟ್ರಿಪ್ ರುಬ್ಬಿದ್ದೀನಿ. ಇದನ್ನಿಷ್ಟೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಅದು ಬಿಸಿ ತಣ್ಣಗಾದ್ಮೇಲೆ ನಾವು ಬಾಕ್ಸಿಗೆ ಹಾಕಿ, ಏರ್ ಕಂಟೆಂಟ್ ಬಾಕ್ಸಿಗೆ ಹಾಕಿ ನೀಟಾಗಿ ಮುಚ್ಚಿಟ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಈಗಲೇ ನೋಡ್ಕೊಬಿಡಿ ನೀವು ಬಾಕ್ಸಿಗೆ ಹಾಕೋಕ್ಕಿಂತ ಮುಂಚೆ ಉಪ್ಪು ಎಷ್ಟು ಸಾಕಾ ಅಂತ. ಬೇಕು ಅಂದರೆ ಹಿಂಗೆ ಪುಡಿ ಉಪ್ಪು ಮಿಕ್ಸ್ ಮಾಡಿ ಇಡ್ಬೋದು. ಮಾಡಿ ನೋಡಿ. ಶೇಂಗಾ ಚಟ್ನಿ ಪುಡಿ ರೆಡಿ. Thank you friends.